ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಪದ್ಮಶ್ರೀ ಪುರಸ್ಕೃತ ವೆಂಕಪ್ಪ ಅಂಬಾಜಿ ಸುಗತೇಕರ್ ಅವರು ಭೇಟಿಯಾದರು. ಕುವೆಂಪು ನಗರದಲ್ಲಿರುವ ಸಚಿವರ ನಿವಾಸಕ್ಕೆ ಆಗಮಿಸಿದ ಬಾಗಲಕೋಟೆ ಜಿಲ್ಲೆಯ ನವನಗರದ ವೆಂಕಪ್ಪ ಅಂಬಾಜಿ ಸುಗೇತಕರ್ ಅವರನ್ನು ಸಚಿವರು ಗೌರವಿಸಿದರು. ಕಲಾಕ್ಷೇತ್ರಕ್ಕೆ ಅವರು ನೀಡಿದ ಅನನ್ಯ ಕೊಡುಗೆಯನ್ನು ಸ್ಮರಿಸಿದರು. ಸಾವಿರಕ್ಕೂ ಹೆಚ್ಚು ಗೊಂದಲಿ ಹಾಡುಗಳನ್ನು ಹಾಡಿ ಜನಮನ ಗೆದ್ದಿರುವ ವೆಂಕಪ್ಪ ಅವರ ಸಾಧನೆ ನಿಜಕ್ಕೂ ಪ್ರಶಂಸನೀಯ. ರಾಷ್ಟ್ರ ಪ್ರಶಸ್ತಿಗಳಾದ ಶ್ರೀಮತಿ ದ್ರೌಪದಿ ಮುರ್ಮು ಅವರಿಂದ ಪದ್ಮಶ್ರೀ ಪ್ರಶಸ್ತಿ ಸ್ವೀಕರಿಸಿ ಅನೇಕ ಪುರಸ್ಕಾರಗಳನ್ನು ಪಡೆದುಕೊಂಡಿರುವ ಅವರು ಕಲೆಗಳ ಲೋಕದಲ್ಲಿ ಮೇರು ಸಾಧಕರಾಗಿ ಹೊರಹೊಮ್ಮಿದ್ದಾರೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ ಹಟ್ಟಿಹೋಳಿ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಶಂಕರಗೌಡ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು.
ತಾಯಿ ನಿನ್ನ ನಾಮವನ್ನು
ಮರೆಯಲಾರೆ ನವ್ವ ನಾನು, ಅಂಬ ನಿನ್ನ ನಾಮವನ್ನು, ದೇವಿ ನಿನ್ನ ನಾಮವನ್ನು ಮರೆಯಲಾರೆ ನವ್ವ ನಾನು.
ನಂಬಿದೆ
ನಾನಿನ್ನ ಕಾಪಾಡ ತಾಯಿಯನ್ನ, ನಂಬಿದೆ ನಾನಿನ್ನ ಕಾಪಾಡ ತಾಯಿಯನ್ನ.
ಆರು ಚಕ್ರದ
ಅಳತಿ ಅದರ ಮ್ಯಾಗ ನಿನ್ನ ವಸ್ತಿ, ನಿನ್ನ ವಸ್ತಿ ದೇವಿ ಶಕ್ತಿ ಕೊಟ್ಟವ ಮುಕ್ತಿ ಮರೆಯಲಾರೆ ನವ್ವ ನಾನು.
ಅದರ ಮೇಲೆ ಅನತಿ ಜನಕ ರಾಜನ
ಮನೆಯಲ್ಲಿ ಹುಟ್ಟಿ ಆಗ ಸೀತನ ಅವತಾರ ತೊಟ್ಟಿ, ಅವತಾರ ತೊಟ್ಟಿ ಮಾಡಿದ ಲೋಟಿ, ರೈತರಿಗೆ ಮಾಡಿದ ಲೋಟಿ,
ಆಗ ಸೀತಾನ ರೈತರಿಗೆ ರಾಮದಿಂದ
ಆದವ ಮುಕ್ತಿ ಮರೆಯಲಾರೆ ನವ್ವ ನಾನು. ಅಂಬ ನಿನ್ನ ನಾಮವನ್ನು, ದೇವಿ ನಿನ್ನ ನಾಮವನ್ನು ಮರೆಯಲಾರೆ ನವ್ವ ನಾನು.
ಧನ್ಯ ಧನ್ಯ
ಪಾರ್ವತಿ ಮುಗದಿಲ್ಲವ ನಿನ್ನ ಕೀರ್ತಿ, ನಿನ್ನ ಕೀರ್ತಿ ತುಳಜಾಪುರವಾಸಿ, ಜಾರ ತುಳಜಾಪುರವಾಸಿ, ರಾಮಗೆ ಒಲದಿ ಮರೆಯಲಾರೆ ನವ್ವ ನಾನು.
ಮುಗದಿಲ್ಲ ಯಾರು ಅಲ್ಲಿ ಭಕ್ತರ ತಾಯಿ
ನಾಮವನ್ನು, ಅಂಬ ನಿನ್ನ ನಾಮವನ್ನು ಮರೆಯಲಾರೆ ನವ್ವ ನಾನು.
ಆ ಭವಾನಿ ಎಲ್ಲರಿಗೆಲ್ಲಮ್ಮ.
ಆ ಪರಶುರಾಮನ ತಾಯಮ್ಮ ದೇವೈಯ
ಏ ಪಾರ್ವತಿ ಅವತಾರ
ತಾರಡೆಯ ತೊಟ್ಟಿ ಕಣ್ಣಿ ಎಲ್ಲರಗಿ ಗಟ್ಟಿಯ, ಎಲ್ಲರಗಿ ಗಟ್ಟಿಯ, ದುಷ್ಟರನ ಸುಟ್ಟಿ, ದಲ್ಲಿ ದುಷ್ಟರನ ಸುಟ್ಟಿ, ದುಷ್ಟರನ ಸುಟ್ಟಿ,
ಹೈದರಗಣ್ಣಿ ಮೋಹದಿಂದಲ್ಲಿ ಆ ಮೋಹದಿಂದ ಸೀತಾಮಾತೆ ನೋಡು
ಕೂಸಾಗೆ ಹೊಟ್ಟಿ,
ಏ ಕೈಕಾದೇವಿ
ಮನಸ್ಸಿನಲ್ಲಿ ಆಸೆ ಒಗೆಟ್ಟಿಯ,
ಕೈಕಾದೇವಿ ಮುಂದೆ ಶ್ರೀರಾಮ
ರಾಮಗ ವನವಾಸ ಕೊಟ್ಟಿ.
ಶ್ರೀರಾಮ ಶ್ರೀರಾಮಗ
ರಾಮಗ ವನವಾಸ ಕೊಟ್ಟಿ, ವನವಾಸ ಕೊಟ್ಟಿ,
ಶ್ರೀರಾಮಗ
ವನವಾಸ ಕೊಟ್ಟಿ,
ಲಂಕಾ ಪಟ್ಟಣಕ್ಕ ಲಂಕಾ ಪಟ್ಟಣಕ್ಕ
ಕೊಳ್ಳಿಯ ಕೊಟ್ಟಿ, ಕೊಳ್ಳಿಯ ಕೊಟ್ಟಿ, ರಾವಣನ ಅಳದವ ಗಟ್ಟಿ ಗಟ್ಟಿಯ, ಶರಣ ಪಟ್ಟವ ಗಟ್ಟಿಯ, ಪಟ್ಟವ ಗಟ್ಟಿಯ, ದ್ರೌಪದಿ ಆಗಿದೆ ಹೊಟ್ಟಿ, ಕೌರವರ ಅಂಶರುವ ಅಳದವ ಗಟ್ಟಿಯ, ದ್ರೌಪದಿ ಆಗಿದೆ ಹೊಟ್ಟಿ.
ಆರು ಕೋಟಿ ರಾವಣನ ಅಳದವ ಮುಂದ ವಿಭೀಷಣನ ವಿಭೀಷಣನ ಪಾಂಚಾಲ ಪಾಂಚಾಲ ಆಗಿದಿ ಹುಟ್ಟಿ ಅಗ್ನಿ ಒಳಗ ಹುಟ್ಟಿ, ಅಗ್ನಿಯಲ್ಲಿ ಹುಟ್ಟಾಳಕಿ, ಅಗ್ನಿ ಒಳಗ ಹುಟ್ಟಿ.
ಹೊಟ್ಟಿ ಕೇಳಕೊಳ್ಳಂಕ ಆಯವ್ವ ಗಟ್ಟಿಯ, ಕೇಳಕೊಳ್ಳಂಕ ಆಯವ್ವ ಗಟ್ಟಿ.
ಆ.